ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ರ. ಸೊ ಗೈಸ್, ಸಾರಿ, ಇವತ್ತು ತುಂಬ ಲೇಟಾಗಿ ಬರ್ತಾ ಇದೆ video. I am really sorry for that. ನಾನು ಇರಲಿಲ್ಲ, ಸೊ ಹಾಗಾಗಿ ನನಗೆ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ರೈಟ್ ನಾವು ಎಕ್ಸಾಕ್ಟ್ 9 o'clock ಆಗಿದೆ ನಾನು ಶೂಟ್ ಮಾಡಬೇಕಾದ್ರೆ, ಓಕೆನಾ? Please forgive me for the delay, but ನಿಮಗೋಸ್ಕರ ಮಾಡಲೇಬೇಕು ಅಂತೇಳ್ಬಿಟ್ಟು ಬಂದಿದ್ದೀನಿ, because ಒಂದು ವೀಕ್ ಆಗಿತ್ತು. And let's start the reading. ಜಾಸ್ತಿ ಡಿಲೇ ಮಾಡೋದು ಬೇಡ. ನಿಮಗೇನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. So my contact number is 6361742931, 6361742931. ಇದು ನನ್ನ ಕಾಂಟ್ಯಾಕ್ಟ್ ನಂಬರ್. ಈ ನಂಬರ್ಗೆ ನೀವು ನನ್ನ ಕಾಲ್ ಮಾಡ್ಬೋದು. ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ಪರ್ಸ್ನಲ್ ರೀಡಿಂಗ್ಗೆ ಚಾರ್ಜಸ್ ಅಪ್ಲೈ ಆಗುತ್ತೆ. ಆ ಚಾರ್ಜಸ್ನ ನಾನು ಕಂಪ್ಲೀಟಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಇಲ್ಲಾಂತಂದರೆ ನೀವು ಕಾಲ್ ಮಾಡಿದ್ರೆ ನಾನು ಮತ್ತೊಮ್ಮೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗಾಗಿ ಏನೇನೆಲ್ಲ ರೆಸೊನೇಟ್ ಆಗುತ್ತೆ ಅದನ್ನ ತೊಗೊಳ್ಳಿ, ಮಿಕ್ಕಿದ್ನ ಹಾಗೆ ಬಿಟ್ಬಿಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಪಾರ್ಟ್ನರ್, ಅದು ಫ್ಯೂಚರ್ ಪಾರ್ಟ್ನರ್ ಆಗಿರ್ಬೋದು, ಅಥವಾ ಕರೆಂಟ್ ಪಾರ್ಟ್ನರ್ ಆಗಿರ್ಬೋದು, ಅಥವಾ ಪಾಸ್ಟ್ ಪಾರ್ಟ್ನರ್ ಆಗಿರ್ಬೋದು, ಅದು ಯಾರೇ ಆಗಿರ್ಬೋದು, ನಿಮ್ಮ ಮೈಂಡಲ್ಲಿ ಯಾರಿದ್ದಾರೆ ಅವರು ಅಂತ ಅಂದ್ಕೊಳ್ಳಿ. ಸೊ ಅವರಿಂದ ಏನು ಮೆಸೇಜ್ ಇದೆ, ಅಕಸ್ಮಾತ್ ನೀವು ಯಾವ್ದಾದ್ರು ರಿಲೇಷನ್ಶಿಪ್ ಇಲ್ಲ ಅಂತಾರೆ, ಸ್ಪೆಷಲಿ ಇದು ನಿಮಗಾಗಿರುತ್ತೆ, ಓಕೆನಾ? ಲೈಕ್ ಅವ್ರು ಯಾರು, ಅವ್ರು ಏನು ಮಾಡ್ತಾ ಇದ್ದಾರೆ, ನೀವು ಯಾವ ರೀತಿ ಕಂಡುಹಿಡಿತೀರಾ ಅವ್ರನ್ನ, ಯಾವ ರೀತಿ ರಿಲೇಷನ್ಶಿಪ್ಪಲ್ಲಿದ್ದೀರಾ, ಇದನ್ನೆಲ್ಲ ಒಂದು ನೋಡೋ ರೀಡಿಂಗ್ ಆಗಿರುತ್ತೆ, ಓಕೆನಾ? ಸೊ ತುಂಬ ಇದು actually specially those who are not in relationship, ಇನ್ನು ಯಾರು ಫ್ಯೂಚರ್ ಪಾರ್ಟ್ನರ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅವರಿಗಾಗಿರುತ್ತೆ, ಓಕೆನಾ? So let's start the reading. ಜಾಸ್ತಿ ಡಿಲೇ ಮಾಡೋದು ಬೇಡ. So yeah, you must please tell me, let me shuffle these cards. Guys, wait, ಧೂಪನ ಹಚ್ಚಿಲ್ಲಲ್ಲ, okay wait, ಮರ್ತೋಯ್ತು. So yeah, let's start your reading. Universe please ಹೇಳಿ, ಯಾರು ಈ ಪರ್ಸನ್, ಯಾರು ಈ ಪರ್ಸನ್, ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಯಾರು ಈ ಪರ್ಸನ್? ಸೊ ಈ ರೀಡಿಂಗ್ ಟಾಪಿಕ್ ಬಂದ್ಬಿಟ್ಟು message from your future partner, ಓಕೆನಾ? ಸೊ ಯಾರು ಈ ಪರ್ಸನ್ ಏನೋ ಪ್ಲೀಸ್ ಹೇಳಿ. ಅವರ ಒಂದು ಪರ್ಸ್ನಾಲಿಟಿ ಆಗಿರ್ಬೋದು ಅಥವಾ ಅವರ ಒಂದು ಕರೆಂಟ್ ಎನರ್ಜಿ ಆಗಿರ್ಬೋದು, ಅವ್ರ ಬಗ್ಗೆ ದಯವಿಟ್ಟು ತಿಳಿಸ್ಕೊಡು. ಯಾರು ಈ person? Who is that, who is that, who is that? Please tell me. Fishing for comments, okay. Wait. What are they going through right now? ಅವ್ರ ಜೀವನದಲ್ಲಿ ಏನು ನಡೀತಾ ಇದೆ? ಗೈಸ್, ನಾನು ಕಂಪ್ಲೀಟಾಗಿ ಕಾರ್ಡ್ಸ್ನ ಪುಲ್ ಮಾಡಿಬಿಡ್ತೀನಿ, ಆಮೇಲೆ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ, ಓಕೆನಾ? What are they going through right now? ಏನು ನಡೀತಾ ಇದೆ ಅವ್ರ ಜೀವನದಲ್ಲಿ? ಓಕೆ, ನನ್ನ ವ್ಯೂವರ್ಸ್ ಹೇಗೆ ಅವ್ರನ್ನ ರೆಕಗ್ನೈಸ್ ಮಾಡ್ತಾರೆ ಅಂತಂದರೆ, ನನ್ನ ವ್ಯೂವರ್ಸ್ ಹೇಗೆ ಅವ್ರನ್ನ ಕಂಡುಹಿಡಿತಾರೆ, ನನ್ನ ವ್ಯೂವರ್ಸ್ ಹೇಗೆ ಅವ್ರನ್ನ ಕಂಡುಹಿಡಿತಾರೆ?
Oh God, okay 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 okay. ಯಾವ ರೀತಿ ರಿಲೇಶನ್ಶಿಪ್ ಅವರ ಜೊತೆ ಶೇರ್ ಮಾಡ್ತಾರೆ? ಯಾವ ರೀತಿ ರಿಲೇಶನ್ಶಿಪ್ನ ಅವ್ರ ಜೊತೆ ಅವ್ರು ಶೇರ್ ಮಾಡ್ತಾರೆ? ನೈಸ್. ಸೊ ಗೈಸ್, ಇವತ್ತು actually hand written love messages ಕೂಡ ಹೇಳ್ತೀನಿ, ಅವರಿಂದ ಏನು ಮೆಸೇಜಸ್ ಹೇಳೋಕ್ಕಿದೆ ಲೈಕ್ ನಿಮ್ಮ ಒಂದು ಸೋಲ್ ಪಾರ್ಟ್ನರಿಂದ ಅಂತ, ಓಕೆನಾ? So what do they want tell you right now? ಅವ್ರು ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ರೈಟ್ now? ಅವ್ರು ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ right now? Oh God, guys, I guess ಈ ಪರ್ಸನ್ ಆಲ್ರೆಡಿ ನಿಮ್ಮ ಲೈಫಲ್ಲಿ ಎಕ್ಸಿಸ್ಟ್ ಆಗಿದ್ದಾರೆ, ಓಕೆನಾ? ಯಾವುದೋ ನ್ಯೂ ಪರ್ಸನ್ ಅಂತ ಖಂಡಿತವಾಗ್ಲೂ ನನಗಿಲ್ಲಿ ಅನ್ನಿಸ್ತಾ ಇಲ್ಲ. So what's blocking the reunion? ರಿಯೂನಿಯನ್ಗೆ ಅಥವಾ ಇವರ ಲೈಫಲ್ಲಿ ಬರೋದಕ್ಕೆ ಏನು ಬ್ಲಾಕ್ ಆಗ್ತಾ ಇದೆ? Okay, so this is the thing. Okay, fine. So divine guidance ಕೂಡ ನಾನು ತೆಗೆದುಬಿಡ್ತೀನಿ. ಸೊ ನಾನು ಇವತ್ತಿಲ್ಲಿ ಖಾಲಿ ಡೆಕ್ನ ಯೂಸ್ ಮಾಡ್ತಾ ಇದ್ದೀನಿ, ಓಕೆನಾ? ನಿಮಗೆ ಡಿವೈನ್ ಗೈಡೆನ್ಸ್ಗೋಸ್ಕರ. ತಾಯಿ ಏನು ಹೇಳೋದಕ್ಕೆ ಬಯಸ್ತಾ ಇದೆಯಾ? ನಾನು ಪ್ರತಿಯೊಂದನ್ನು ಎನರ್ಜೈಸ್ ಮಾಡಿದ್ದೀನಿ, ಸೊ ಹಾಗಾಗಿ ಮತ್ತೆ ನಾನು ಏನು ಎನರ್ಜೈಸ್ ಮಾಡೋದಕ್ಕೆ ಹೋಗಲ್ಲ. ತಾಯಿ ಏನು ಹೇಳೋದಕ್ಕೆ ಬಯಸ್ತಾ ಇದೆಯಾ? ಏನು ಗೈಡೆನ್ಸ್ ಕೊಡ್ತೀಯಾ ನನ್ನ ವ್ಯೂವರ್ಸ್ಗೆ? ಖಾಲಿ ಯಪ್ಪ, ಸೀರಿಯಸ್ಲಿ ಗೈಸ್, ನನಗೆ ನನ್ನ ಮೈಂಡಲ್ಲಿ ಇವರೇ ಬಂದರು, ಓಕೆನಾ? ಲೈಕ್ ಕಾಳಿ ಕಲ್ಮಾಶ ನಾಶಿನೀನೇ ಬಂದರು ಆ್ಯಂಡ್ ಅವರೇ ಕೂಡ ಅವ್ರನ್ನ ಪುಲ್ ಮಾಡಿದ್ದೀನಿ ನಾನು ಕೂಡ. ಸೊ ತುಂಬ ಚೆನ್ನಾಗಿ ಶೇರ್ ಮಾಡ್ತೀವಿ ಬೋನ್ನ. ಆ ಮೆಸೇಜ್ನ ಲಾಸ್ಟಿಗೆ ತೆಗಿಯೋಣಲ್ವಾ? Okay, so let start with your reading. So ಈ ಒಂದು ಪರ್ಸನ್ದು ಪರ್ಸ್ನಾಲಿಟಿ ನೋಡ್ಬೇಕಾದ್ರೆ ನನಗೇನು ಅನ್ನಿಸ್ತಿದೆ ಅಂತಂದರೆ, ಈ ಪರ್ಸನ್ ಏನಿದಾರಲ್ವ, ಒಂದು ತುಂಬಾ ಅಟೆನ್ಷನ್ಗೆ ಕ್ರೇವ್ ಮಾಡ್ತಾರೆ. ಅಂತಂದರೆ ಅಟೆನ್ಷನ್ ಸೀಕರ್ ಅಂತಂದರೆ ಗೊತ್ತಿರುತ್ತೆ ಅನ್ಸುತ್ತೆ. ಪ್ರತಿದಕ್ಕೂ ಅವ್ರಿಗೆ ಅಟೆನ್ಷನ್ ಕೊಡಬೇಕು ಅನ್ನೋದು, ಅಥವಾ ಅವರ ಒಂದು ವ್ಯಾಲಿಡೇಷನ್ ಇರಬೇಕು ಅನ್ನೋದು, ಅಥವಾ ಒಂದು ನೋಟಿಸ್ ಆಗುವಂಥದ್ದು, ಎಲ್ಲರ ಕಣ್ಣಿಗೆ ತಾನು ಕಾಣಿಸ್ಕೊಬೇಕು, ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕು, ಇಂಥ ಒಂದು ಪರ್ಸನ್ ಅಂತ ನನಗಿಲ್ಲಿ ಅನ್ನಿಸ್ತದೆ, ಓಕೆನಾ? ಸೊ ತುಂಬ ಒಂದು ಅಟೆನ್ಷನ್ನ ಕ್ರೇವ್ ಮಾಡ್ತಾರೆ ಈ ಪರ್ಸನ್. ಒಂದು ತುಂಬಾ ಆಕ್ಟಿವ್ ಆಗಿದ್ದಾರೆ ಇವರು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಟಿವ್ ಆಗಿದ್ದಾರೆ. ಆ್ಯಂಡ್ ಒಂದು ಪಬ್ಲಿಕ್ ಸ್ಪೇಸಸ್ ಲೈಕ್ ನೋಡಿರ್ತೀರ, ತುಂಬ ಜನ ಒಂದು ಏನಂತಾರೆ ಅದಕ್ಕೆ, ಸ್ಟೇಜ್ ಮೇಲೆಲ್ಲ ನಿಂತ್ಕೊಂಡು ಭಾಷಣ ಮಾಡ್ತಾರೆ, ಮೋಟಿವೇಶ್ನಲ್ ಸ್ಪೀಕರ್ಸ್, ಓಕೆನಾ? ಈ ಒಂದು ಪರ್ಸನ್ ಏನಿದ್ರೆ ತುಂಬ ಮೋಟಿವೇಶನ್ಸ್ ಕೊಡ್ತಾರೆ, ಮೋಟಿವೇಶ್ನಲ್ ಸ್ಪೀಕರ್ ಆಗಿರ್ತಾರೆ. ಆ್ಯಂಡ್ ಎಸ್ಪೆಷಲಿ ನನಗೆ ಪಾಲಿಟಿಕ್ಸ್ ಸೈಡ್ ಕೂಡ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ರಾಜಕೀಯ ವ್ಯಕ್ತಿ ಕೂಡ ಆಗಿರ್ಬೋದು ಈ ಪರ್ಸನ್, ಅಥವಾ ಒಂದು ಎಲ್ಲೇ ಕಾಲೇಜಸಲ್ಲಿ ಆಗಿರ್ಬೋದು ಅಥವಾ ಸ್ಕೂಲ್ಸಲ್ಲಿ ಆಗಿರ್ಬೋದು, ತಾನು ಕಾಣಿಸ್ಕೊಬೇಕು, ಒಟ್ನಲ್ಲಿ ಕಾಣಿಸ್ಕೊಬೇಕು ಅಂತ ಒಂದು ಪರ್ಸನಾಲಿಟಿ ನನಗೆ ಇಲ್ಲಿ ಇವ್ರದ್ದು ಅನ್ನಿಸ್ತಾ ಇದೆ, ಓಕೆನಾ? ಸೊ ಅದೊಂದು ಅಟೆನ್ಷನ್ ಸೀಕಿಂಗ್ ತುಂಬಾನೇ ಇದೆ. ಎಲ್ಲೋ ಒಂದ್ ಕಡೆ ಅವರ ಒಂದು ಇನ್ಸೆಕ್ಯೂರಿಟಿನ ತುಂಬಾ ಕವರ್ ಮಾಡೋದಿಕ್ಕೆ ನೋಡ್ತಾರೆ. ಅವರೊಳಗಿರುವಂಥ ಭಯಗಳಾಗಿರ್ಬೋದು ಅಥವಾ ಅವರ ಒಳಗಡೆ ಇರುವಂಥ ತೊಂದರೆಗಳಾಗಿರ್ಬೋದು, ಅದನ್ನ ತುಂಬಾ ಒಂದು ಹೈಡ್ ಮಾಡುವಂಥ ಪರ್ಸನಾಲಿಟಿ ಇವ್ರದ್ದಾಗಿದೆ, ಓಕೆನಾ? ಒಟ್ನಲ್ಲಿ ಇವ್ರು ಕಾಣಿಸ್ಕೊಬೇಕು, ಎಲ್ಲರ ಕಣ್ಣಿಗೆ ಇವ್ರು ಕಾಣಿಸ್ಕೊಬೇಕು, ಸ್ಪೆಷಲಿ ನಿಮ್ಮಿಂದ. I guess ಇವ್ರಿಗೆ ನಿಮ್ಮ ಮೇಲೆ ಕ್ರಶ್ ಇದೆ, ಓಕೆನಾ? ಸೊ ಅಕಸ್ಮಾತ್ ನೀವಿಬ್ರು ಏನಾದ್ರು ಮೀಟ್ ಆಗಿದ್ರೆ ಡೆಫಿನೆಟ್ಲಿ ಇವರಿಗೆ ನಿಮ್ಮ ಮೇಲೆ ಕ್ರಶ್ ಖಂಡಿತವಾಗ್ಲೂ ಇದೆ. ಇಲ್ಲ ಅಂತ ಅಂದ್ರೆ ಈ ಪರ್ಸನ್ಗೆ ಹಿಂದೆ ತುಂಬಾನೇ ಒಂದು ಅಟೆನ್ಷನ್ನ ಗೇನ್ ಮಾಡೋದಕ್ಕೆ ಇಷ್ಟಪಡ್ತಾರೆ ಈ ಪರ್ಸನ್. ಆ್ಯಂಡ್ ಈ ವ್ಯಕ್ತಿದು ಜೀವನದಲ್ಲಿ ತುಂಬಾನೇ ಒಂದು ಕಂಟ್ರೋಲ್ ಸಿಚುಯೇಷನ್ ನಡೀತಾ ಇದೆ, ಓಕೆನಾ? ಲೈಕ್ ಇವರು ಎಲ್ಲರನ್ನೂ ಕಂಟ್ರೋಲ್ ಮಾಡೋದಿಕ್ಕೆ ನೋಡ್ತಾ ಇದ್ದಾರೆ, ಅವರ ಸುತ್ತಮುತ್ತಲಿನ ಜನರನ್ನ ಕಂಟ್ರೋಲ್ ಮಾಡೋದಿಕ್ಕೆ ನೋಡ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ಒಂದು ಯಾರನ್ನೂ ಕಳ್ಕೊತೀನಿ ಅನ್ನೋ ಭಯದಲ್ಲಿ ಎಲ್ಲರನ್ನೂ ಕಂಟ್ರೋಲ್ ಮಾಡುವಂಥದ್ದಾಗಿರ್ಬೋದು. ಆ್ಯಂಡ್ ಪ್ರತಿಯೊಂದೂ ನನ್ನಿಂದ ಆಗ್ಬೇಕು, ನಾನ್ ಮಾಡ್ತೀನಿ, ಎಲ್ಲ ನನ್ನಿಂದನೇ ಸಾಧ್ಯ, ನನ್ನ ಮಾತು ಎಲ್ಲರೂ ಕೇಳಬೇಕು, ಅದು ತುಂಬ ಇದೆ. ನಾನು ಏನು ಹೇಳ್ತೀನಿ ಅದು ಎಲ್ಲರೂ ಕೇಳಬೇಕು, ನಾನು ಏನು ಮಾಡ್ತೀನಿ ಅದು ಎಲ್ಲರೂ ಮಾಡಬೇಕು. ಒಂದು ತುಂಬ ಒಂದು ಮ್ಯಾನಿಪುಲೇಟಿವ್ ಪರ್ಸನ್ ಥರ ನನಗಿಲ್ಲಿ ಖಂಡಿತವಾಗ್ಲೂ ಅನ್ನಿಸ್ತಾ ಇದ್ದಾರೆ. ಯಾರನ್ನೇ ಆಗಿರ್ಬೋದು, ಇವರ ಜೀವನದಲ್ಲಿ ಇವರ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಇವರ ಫ್ಯಾಮಿಲಿ ಜೊತೆ ಆಗಿರ್ಬೋದು, ಇಲ್ಲ ಇವರ ಪಾರ್ಟ್ನರ್ ಅಂತಂದರೆ ನಿಮ್ಮ ಜೊತೆ ಆಗಿರ್ಬೋದು, ಒಂದು ಮ್ಯಾನಿಪುಲೇಷನ್ ಇವಾಗ ರೈಟ್ ನಾವು ನಡೀತಾ ಇದೆ. ಎಲ್ಲರನ್ನೂ ಕಂಟ್ರೋಲ್ ಮಾಡೋದಿಕ್ಕೆ ನೋಡ್ತಾ ಇದ್ದಾರೆ ಈ ಪರ್ಸನ್, ಓಕೆನಾ? ಎಲ್ಲೊಂದು ಕಡೆ ಜೀವನನ ಫ್ಲೋ ಆಗೋದಿಕ್ಕೆ ಬಿಡ್ತಾ ಇಲ್ಲ. ಲೈಕ್ ಅವರೊಂದು ಫ್ಲೋಯಿಂಗ್ ಎನರ್ಜಿ ಇರುತ್ತೆ ಗೊತ್ತಾ ಎಲ್ಲರ ಲೈಫಲ್ಲೂ, ಹೆಂಗೆ ನಡೆಸ್ಕೊಂಡು ಹೋಗುತ್ತೆ ಜೀವನ ಹಂಗೆ ನಡ್ಕೊಂಡು ಹೋಗ್ಲಿ ಅನ್ನೋ ಥರ ಇರ್ತೀವಲ್ಲ. ಇವಾಗ ಹೆಂಗೆ just go with the flow ಅಂತ ಹೇಳ್ತೀವಿ ಗೊತ್ತಾ ನಾವು. ಬಟ್ ಈ ಪರ್ಸನ್ ಆ ರೀತಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಪ್ರತಿಯೊಂದು ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾ ಇದೆ ಇವರ ಜೀವನನೂ ಕೂಡ, ಓಕೆನಾ? ಇವ್ರಿಗೆ ಏನೇ ಬೇಕು ಅಂತಂದ್ರೂ ಅದನ್ನ ಹಿಂಸೆಯಿಂದ ಪಡ್ಕೊಳ್ಳೋದು, ಅಥವಾ ಇವರ ಜೀವನದಲ್ಲಿ ಬರೀ ಇದೇ ನಡಿಬೇಕು ಅನ್ನೋದು ಇವರು ಮಾಡ್ತಾ ಇರೋದಾಗಿರ್ಬೋದು. ಎಲ್ಲೊಂದು ಕಡೆ ತುಂಬ they are pushing hard, ಓಕೆನಾ? ಎಲ್ಲೋ ಒಂದು ಕಡೆ ಅವ್ರಿಗೊಂದು ಪವರ್ ಅನ್ನೋದು ತುಂಬ ನೆಸೆಸರಿ ಇದೆ. They want to be in a power. ನನಗೊಂದು ಪವರ್ ಇರಬೇಕು, ಎಲ್ಲರೂ ನನ್ನ ಮಾತು ಕೇಳಬೇಕು. ಸ್ಪೆಷಲಿ ನನಗೆ ಈ ಪಾಲಿಟಿಷಿಯನ್ಸ್ ಥರ ಕಾಣಿಸ್ತಾ ಇದ್ದಾರೆ ನಿಮ್ಮ ಪರ್ಸನ್ ಆಗಿರ್ಬೋದು, ಅಥವಾ ಈ ರೀಡಿಂಗ್ ಯಾರಿಗೋಸ್ಕರ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಎನರ್ಜಿ ನನಗೆ ಇಲ್ಲಿ ಪಾಲಿಟಿಕ್ಸ್ ಥರ ಕಾಣಿಸ್ತಾ ಇದೆ.
ಹೌದು ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ಎಸ್ ಪಾಲಿಟಿಕ್ಸ್ ಅಂತ, ಓಕೆನಾ? ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗ್ತಾ ಇದ್ರೆ 1111 ಅಂತ ಕಮೆಂಟ್ ಮಾಡಿ, ಸೊ that ನನಗೆ ಅರ್ಥ ಆಗುತ್ತೆ ಇದು ನಿಮಗೆ ರೆಸೊನೇಟ್ ಆಗ್ತಾ ಇದೆ ಅಂತ. ಎಲ್ಲೊಂದು ಕಡೆ ತುಂಬ ಪವರ್ಗೆ ಇವರು ತುಂಬ ಒದ್ದಾಡ್ತಾ ಇದ್ದಾರೆ. I don't know why this person needs power, but ಇವ್ರಿಗೆ ಪವರ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ಈ ಪರ್ಸನ್ನ ನೀವು ಯಾವ್ದಾದ್ರು ಒಂದು ಲೀಗಲ್ ಮ್ಯಾಟ್ರಲ್ಲಿ ನೀವು ನೋಡ್ತೀರಾ. This is how you will recognise them. ನೀವು ಯಾವ ಮೇಡಮ್ ನಮಗೆ ಹೇಗೆ ಗೊತ್ತಾಗುತ್ತೆ ಇವ್ರು ನಮ್ಮ ಪರ್ಸನ್ ಅನ್ನೋದು, ಅಥವಾ ಹೇಗೆ ಸಿಗ್ತಾರೆ, ಯಾವ ರೀತಿ ಕಂಡುಹಿಡಿಯೋದು ಅಂತ ನೋಡೋದಾದ್ರೆ, ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಲೀಗಲ್ ಮ್ಯಾಟ್ರಲ್ಲಿ ತುಂಬ ಸಿಗಾಕೊಂಡ್ಬಿಟ್ಟಿದ್ದಾರೆ ಅನ್ನೋದು ನನಗಿಲ್ಲಿ ಅನ್ನಿಸ್ತಾ ಇದೆ. ಒಂದು ಕೋರ್ಟ್ ಕೇಸ್ ಆಗಿರ್ಬೋದು, ಕಸ್ಟಡಿ ಆಗಿರ್ಬೋದು, ಯಾವುದೋ ಒಂದು ಫೈನ್ ಆಗಿರ್ಬೋದು, ಅಥವಾ ಡಿಸ್ಪ್ಯೂಟ್ಸ್ ಆಗಿರ್ಬೋದು, ಯಾವುದೋ ಒಂದು ವಿಷಯದಲ್ಲಿ ಇವರು ತಗ್ಲಾಕೊಂಡಿದ್ದಾರೆ. ಮೇ ಬಿ ನನಗಿಲ್ಲಿ ಅನ್ನಿಸ್ತಾ ಇರೋದು ಒಂದು ಡಿವೋರ್ಸ್ ಮ್ಯಾಟ್ರಲ್ಲಿ ಒಂದು ಒದ್ದಾಡ್ತಾ ಇದ್ದಾರೆ, ಇಲ್ಲ ಅಂತಂದ್ರೆ ಒಂದು ಅವರ ಒಂದು ಮಗುವಿನ ಕಸ್ಟಡಿ, ಚೈಲ್ಡ್ ಕಸ್ಟಡಿ ಏನಿರುತ್ತೆ ಅದಕ್ಕೋಸ್ಕರ ಫೈಟ್ ಮಾಡ್ತಾ ಇದ್ದಾರೆ. ಒಂದು ಅವರ ವೈಫ್ ಜೊತೆ ಆಗಿರ್ಬೋದು, ಇಲ್ಲ ಹಸ್ಬೆಂಡ್ ಜೊತೆ ಆಗಿರ್ಬೋದು, ತುಂಬ ಒದ್ದಾಡ್ತಾ ಇದ್ದಾರೆ ಅನ್ನೋದು ನನಗಿಲ್ಲಿ ಕಾಣಿಸ್ತಾ ಇದೆ. ಹೌದು ಆಗಿದ್ರೆ ದಯವಿಟ್ಟು ಕೋರ್ಟ್ ಅಂತ ಮೆಸೇಜ್ ಮಾಡಿ. ಅಕಸ್ಮಾತ್ ನಿಮ್ಮ ಪರ್ಸನ್ ಏನಾದ್ರು ಕೋರ್ಟ್ ವಿಷಯದಲ್ಲಿ ಸ್ಪೆಷಲಿ ಒಂದು ಡಿವೋರ್ಸಿಗೋ ಇಲ್ಲ ಒಂದು ಅವರ ಒಂದು ಮಗು ಕಸ್ಟಡಿಗೋ ಏನಕ್ಕಾರ ಫೈಟ್ ಮಾಡ್ತಾ ಇದ್ರೆ ದಯವಿಟ್ಟು ಕೋರ್ಟ್ ಅಂತ ಮೆಸೇಜ್ ಮಾಡಿ. ಇಲ್ಲ ಇದು ಬರೀ ಇವೆರಡು ಅಂತಲ್ಲ, ಅವರೊಂದು ಜಮೀನ್ಗಾಗಿರ್ಬೋದು ಅಥವಾ ಯಾವುದೋ ಒಂದು ವ್ಯವಹಾರ ಆಗಿರ್ಬೋದು, ಇಲ್ಲ ದುಡ್ಡಿನ ವಿಷಯಕ್ಕಾಗಿರ್ಬೋದು, ಎಲ್ಲ ಒಂದು ಕಡೆ ಕೋರ್ಟ್ ಮ್ಯಾಟ್ರ್ ಇವರ ಲೈಫಲ್ಲಿ ತುಂಬ ನಡೀತಾ ಇದೆ, ಓಕೆನಾ? ಆ್ಯಂಡ್ ಎಲ್ಲೊಂದು ಕಡೆ ಸ್ವಲ್ಪ ಕಾರ್ಮಿಕ್ ಜಸ್ಟಿಸ್ ಕೂಡ ಇವರ ಲೈಫಲ್ಲಿ ನಡೀತಾ ಇದೆ. ಬರೀ ನೋಡ್ತಾ ಇರ್ತೀರ ಒಬ್ಬೊಬ್ರ ಜೀವಿತದಲ್ಲಿ ಒಂದು ಯಾವ ರೀತಿ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ, ಕರ್ಮ ಅನ್ನೋದು ಇವ್ರು ಫೇಸ್ ಮಾಡ್ತಾ ಇದ್ದಾರೆ, ಓಕೆನಾ? ಅಕಸ್ಮಾತ್ ಕೋರ್ಟ್ ರಿಲೇಟೆಡ್ ಅಲ್ಲ ಅಂದ್ರೂ ಕೂಡ ಇವರಿಗೆ ಕರ್ಮ ಅನ್ನೋದು ತುಂಬ ಹಾರ್ಡಾಗಿ ಹಿಟ್ ಮಾಡ್ತಾರೆ. ಅದು ಯಾವ ರೀತಿನಾರು ಆಗಿರ್ಬೋದು. ಇವಾಗ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗುತ್ತೆ, ಓ ಅವ್ರ ಕರ್ಮ ಅವ್ರು ಅನುಭವಿಸ್ತಾ ಇದ್ದಾರೆ ಬಿಡು, ಇದು ನಿಮ್ಗೆ ಅನ್ಸಿರುತ್ತಲ್ಲ ಯಾರನ್ನಾರು ನೋಡಿದಾಗ, ಇವ್ರು ಯಾರಿಗೋ ಒಬ್ರಿಗೆ ಏನೋ ಮಾಡಿದ್ರು ತೊಂದರೆ, ಸೊ ಆ ಕರ್ಮ ಇವರೆಲ್ಲ ಅನುಭವಿಸ್ತಾ ಇದ್ದಾರೆ. ಸೊ ಈ ಪರ್ಸನ್ ಇದರಿಂದ ಅವರು ಸಫರ್ ಮಾಡ್ತಾ ಇದ್ದಾರೆ. ಒಂದು ಕಾರ್ಮಿಕ್ ಜಸ್ಟಿಸ್ ಅಥವಾ ಒಂದು ಕಾರ್ಮಿಕ್ ಥಿಂಗ್ಸ್ ಇಂದ ತುಂಬಾನೇ ಇವರು ಸಫರ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅವರ ಲೈಫ್ ಒಂದು ತುಂಬಾ ಬೈಂಡ್ ಆಗಿದೆ, ತುಂಬಾ ಕಟ್ ಹಾಕಿರೋ ಪರಿಸ್ಥಿತಿ ಇದೆ. ಸೊ I guess ಇವರು ತುಂಬಾ ಒಂದು ಮ್ಯಾನಿಪುಲೇಟಿವ್ ಆಗಿ ನೋಡ್ತಾ ಇರೋದು. ಇವರ ಜೀವನದಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇರೋದ್ರಿಂದ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಬಟ್ ಅವ್ರಿಗೆ ಅದು ಆಗ್ತಾ ಇಲ್ಲ, ಓಕೆನಾ? ಎಲ್ಲೊಂದ್ ಕಡೆ ಅವ್ರು ಅದನ್ನ ಪ್ರತಿಯೊಂದು ಓಪನ್ ಆಗಿ ಮಾತಾಡ್ಕೊಳ್ಬೇಕು ಅಂತ ಹೇಳಿ ಅನ್ಕೋತಾರೆ, ಬಟ್ ಆಗಲ್ಲ. ತುಂಬಾ ಸ್ಟ್ರೆಸ್ ನೋಡ್ತೀರ ಅವ್ರ ಜೀವನದಲ್ಲಿ. ಮಾತ್ ಮಾತಿಗೂ ಜಗಳ ಆಡೋದು, ಮಾತ್ ಮಾತಿಗೂ ಕಿರಿಕ್ ಮಾಡೋದು, ಮಾತ್ ಮಾತಿಗೂ ಹಿಂಸೆ ಕೊಡೋದು. ಸೊ ಸ್ಟ್ರೆಸ್ ಅನ್ನೋದು ತುಂಬಾ ಇದೆ. ಹಾಗಾಗಿ ಅವ್ರಿಗೆ ಓಪನ್ ಆಗಿ ಮಾತಾಡೋದಕ್ಕೆ ಆಗ್ತಾ ಇಲ್ಲ, because they are going through a lot. ಒಂದು ಕಾರ್ಮಿಕ್ ಆಗಿರ್ಬೋದು, ಒಂದು ಕರ್ಮನ ಫೇಸ್ ಮಾಡ್ತಾ ಇರ್ಬೋದು, ಇಲ್ಲ ಕೋರ್ಟ್ ರಿಲೇಟೆಡ್ ಇಶ್ಯೂಸ್ ತುಂಬಾನೇ ಅವರು ಅನುಭವಿಸ್ತಾ ಇರೋದು ನನ್ಗಿಲ್ಲಿ ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಇವರ ಒಂದು ಜೊತೆ ರಿಲೇಶನ್ಶಿಪ್ ನಿಮ್ದು ಒಂದು ರೈಡ್ ಆರ್ ಡೈ ಅನ್ನೋ ತರ ಇರುತ್ತೆ.
ಒಂದು ಅನುಭವಿಸು, ಇಲ್ಲ ಸತ್ ಹೋಗು, ಮಧ್ಯದಲ್ಲಿ ಇಲ್ವಕ್ಕೆ ಇಲ್ಲ. ಓಕೆ, ಒಂದು ರೈಡ್ ಆರ್ ಡೈ ಅನ್ನೋ ಥರ ಕನೆಕ್ಷನ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಇಬ್ಬರು ಒಂದು ಗ್ರೋತ್ ಬಗ್ಗೆ, ಸಕ್ಸಸ್ ಬಗ್ಗೆ, ಆ್ಯಂಬಿಷನ್ ಬಗ್ಗೆ ತುಂಬ ಫೋಕಸ್ ಮಾಡಿಕೊಂಡಿದ್ದೀರಾ. ನೀವು ಕೂಡ ನನ್ನ ಜೀವನದಲ್ಲಿ ನಾನು ಅದು ಸಾಧಿಸ್ಬೇಕು, ಇದು ಸಾಧಿಸ್ಬೇಕು, ನನ್ನ ಜೀವನದಲ್ಲಿ ನಾನು ಸಕ್ಸಸ್ ನೋಡಬೇಕು, ನನ್ನ ಜೀವನದಲ್ಲಿ ನಾನು ಗ್ರೋ ಆಗಬೇಕು ಅಂತಿದ್ದಾರೆ. ಆ್ಯಂಡ್ ಈವನ್ ಅವರು ಕೂಡ ನಾನು ನನ್ನ ಲೈಫಲ್ಲಿ ನಾನು ಏನೋ ಒಂದು ಸಾಧಿಸ್ಬೇಕು ಅಂತ ತುಂಬ ಅವರು ಕೂಡ ಅಂದ್ಕೊಳ್ತಾ ಇದ್ದಾರೆ. ಓಕೆನಾ? ಸೊ ಹಾಗಾಗಿ ಒಂದಿಬ್ಬರೂ ಕೂಡ ಒಟ್ಟಿಗೆ ಏನೋ ಒಂದು ಬಿಲ್ಡ್ ಮಾಡ್ತಿರೋ ಥರ ನನಗಿಲ್ಲಿ ಅನ್ನಿಸ್ತಾ ಇದೆ. ಓಕೆನಾ? So you guys are building something. ಏನೋ ಒಂದು ಇಬ್ಬರು ಒಟ್ಟಿಗೆ ಸಾಧಿಸೋದು, ಇಲ್ಲ ಇಬ್ಬರು ಒಟ್ಟಿಗೆ ಕೈ ಕೈ ಇಟ್ಕೊಂಡು ಏನೋ ಒಂದು ಸಾಧನೆ ಮಾಡೋದು ನನಗಿಲ್ಲಿ ಕಾಣಿಸ್ತದೆ. Specially material or career wise, ಇಲ್ಲ ಒಂದು ಮನೆ ತಗೊಳ್ಳೋ ಅಂಥದ್ದು, ಇಲ್ಲ ಬಿಸ್ನೆಸ್ ಮಾಡೋ ಅಂಥದ್ದು, ಇವೆರಡರಲ್ಲಿ ಒಂದು ನನಗೆ ಸ್ಪೆಷಲಿ ಮನೆ, ಜಾಗ ಆ್ಯಂಡ್ ಬಿಸ್ನೆಸ್ ಇದು ನನಗೆ ತುಂಬ ಕಣ್ಣಿಗೆ ಬರ್ತಿದೆ. ಓಕೆನಾ? ರೈಟ್ ನಾವು ಸೊ ಅದ್ರ ಬಗ್ಗೆ ಆಗಿರ್ಬೋದು, ನೀವು ತುಂಬ ಗ್ರೋ ಆಗ್ತೀರಾ, ಇಬ್ರು ಒಟ್ಟಿಗೆ ತುಂಬ ಗ್ರೋ ಆಗ್ತೀರಾ. ಎಲ್ಲೊಂದು ಕಡೆ ತುಂಬ ಒಂದು ಪವರ್ ಕಪಲ್, ತುಂಬ ಪವರ್ಫುಲ್, ನೀವಿಬ್ಬರು ಸರ್ ತುಂಬ ಪವರ್ಫುಲ್ ಕಪಲ್ ಆಗ್ತೀರಾ. I guess ಈ ಪರ್ಸನ್ ಆಲ್ರೆಡಿ ನಿಮ್ಮ ಲೈಫಲ್ಲಿ ಎಕ್ಸಿಸ್ಟ್ ಮಾಡ್ತಾ ಇದ್ದಾರೆ, ರೈಟ್? ನಂಗೆ ತುಂಬ ಅನ್ನಿಸ್ತಿದೆ. ಅಕಸ್ಮಾತ್ ಇದ್ದರೆ ದಯವಿಟ್ಟು ತಿಳಿಸಿ ನನಗೆ, ಮರಿಬೇಡಿ. ಓಕೆನಾ? ಸೊ ಯಾವಾಗಲೂ ನೀವು ಆರಾಮಾಗಿರೋಕ್ಕೆ ಅಥವಾ ಈ ಪರ್ಸನ್ ಒಂದು ಆರಾಮಾಗಿರೋಕ್ಕೆ ಇಷ್ಟಪಡಲ್ಲ, ತುಂಬ ಕಷ್ಟಪಟ್ಟು ಏನೋ ಒಂದು ಮಾಡೋದಕ್ಕೆ ಇಷ್ಟಪಡ್ತೀರಾ. ಎಲ್ಲದು let it go energy ಇಲ್ಲ, I want to work hard ಅನ್ನೋ ಎನರ್ಜಿ ನನಗಿಲ್ಲಿ ಅನ್ನಿಸ್ತದೆ. ಸೊ ನಿಮ್ಗೆ ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತಿರೋದು, ದಟ್ ನನಗೆ ತುಂಬ ಹರ್ಟ್ ಆಗ್ತಾ ಇದೆ, ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ನಾನು ಏನೋ ಕಳ್ಕೊಂಡೆ ಅನ್ನೋ ಫೀಲ್ ಆಗ್ತಾ ಇದೆ, ನನ್ನ ಜೀವನದಲ್ಲಿ ಏನೂ ಇಲ್ಲ ಅನ್ನಿಸ್ತಾ ಇದೆ, ಇಲ್ಲೊಂದು ಕಡೆ ನಾನು ರಿಗ್ರೆಟ್ ಮಾಡ್ತಾ ಇದ್ದೀನಿ, ನನಗೂ ಒಂದು ಎಮೋಷ್ನಲ್ ಸಪೋರ್ಟ್ ಬೇಕು, ನನಗೊಂದು ಎಮೋಷ್ನಲ್ ಕನೆಕ್ಷನ್ ಬೇಕು, ಬಟ್ ನನಗೆ ಅದು ಸಿಗ್ತಾ ಇಲ್ಲ ಅನ್ನೋ ಹೇಳ್ಕೊಳ್ಳೋದಕ್ಕೆ ಬಯಸ್ತಾ ಇದ್ದಾರೆ. ಸೊ ಅಕಸ್ಮಾತ್ ನಿಮ್ಗೆ ಏನಾದ್ರು ಗೊತ್ತಾಗ್ತಿಲ್ಲ ನಿಮ್ಮ ಪಾರ್ಟ್ನರಿಂದ ಏನು ಹೇಳ್ತಿದ್ದಾರೆ ಅಂತ ಅನ್ನೋದಾದರೆ, this is what they are telling. ಇದು ಫ್ಯೂಚರ್ ಪಾರ್ಟ್ನರ್ ಅನ್ನೋದಕ್ಕಿಂತ I guess ಈ ಪಾರ್ಟ್ನರ್ ಆಲ್ರೆಡಿ ಎಕ್ಸಿಸ್ಟ್ ಮಾಡ್ತಾ ಇದ್ದಾರೆ. ಮೇ ಬಿ ನಿಮ್ಮಿಬ್ರಿಗೂ ಮದುವೆ ಆಗಿಲ್ಲ, ಬಟ್ ಸ್ಟಿಲ್ ಒಂದು ಫ್ರೆಂಡ್ ಆಗೋ ಅಥವಾ ಒಂದು ಏನೋ ಒಂದಾಗಿ ನಿಮ್ಮ ಜೊತೆ ಇದ್ದಾರೆ ಅಂತ ನನಗಿಲ್ಲಿ ಅನ್ನಿಸ್ತದೆ. Not only future spouse, but ಇದು ಒಂದು ಕನೆಕ್ಷನ್ ತುಂಬ ಸ್ಟ್ರಾಂಗ್ ಆಗಿ ನನಗಿಲ್ಲಿ ಕಾಣಿಸ್ತದೆ. ಓಕೆನಾ? ಸೊ ಅದನ್ನು ಹೇಳ್ಕೊಳ್ಳೋದು ತುಂಬ ಅವ್ರಿಗೆ ಬಾಯ್ಬಿಟ್ಟು ಹೇಳೋಕ್ಕಾಗ್ತಿಲ್ಲ that I am hurt, I am crying ಅಂತ. ಬಟ್ ಎಸ್, ತುಂಬ ಒಂದು ಮಿಸ್ಸಿಂಗ್ ಫೀಲ್ ಇದೆ, ಒಂದು ಲೋನ್ಲಿ ಫೀಲ್ ಆಗ್ತಾ ಇದೆ ಅವ್ರಿಗೆ, ಒಂದು ಎಮೋಷ್ನಲ್ ಸಪೋರ್ಟ್ ಬೇಕು, ಎಮೋಷನಲ್ ಕನೆಕ್ಷನ್ ಬೇಕು, ಅದು ಅವ್ರಿಗೆ ಸಿಗ್ತಾ ಇದೆ. ಎಲ್ಲೋ ಒಂದು ಕಡೆ ತುಂಬ ಮೆಸ್ಟಪ್ ಆಗಿದೆ ಅವ್ರ ಲೈಫ್, ಎಲ್ಲೋ ಒಂದು ಕಡೆ ಸ್ವಲ್ಪ ಡಿಸ್ಟೆನ್ಸ್ ಅನ್ನೋದು ಅವ್ರಿಗೆ ತಡ್ಕೊಳ್ಳೋದಕ್ಕಾಗ್ತಿಲ್ಲ, ಹಿಂಸೆ ಆಗ್ತಾ ಇದೆ ಅವ್ರಿಗೆ. ಎಲ್ಲೋ ಒಂದು ಕಡೆ I still care, I still feel this ಅನ್ನೋದೊಂದು ತುಂಬ ಇದೆ. ಅವರ ಒಂದು ಪಾಸ್ಟ್ ಸಿಚುಯೇಷನಿಂದ ಅಥವಾ ಇದೊಂದು ಕೋರ್ಟ್ ಸಿಚುಯೇಷನಿಂದ ತುಂಬ ಅವ್ರಿಗೆ ಹಿಂಸೆ ಆಗ್ತಿದೆ, ತುಂಬ ಅಪ್ಸೆಟ್ ಆಗಿದ್ದಾರೆ, ತುಂಬ ಸ್ಯಾಡ್ ಫೀಲ್ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಇಲ್ಲಿ ಒಂದು ಸ್ಟ್ಯಾಗ್ನೇಷನ್ ಏನಿದೆ, ಇವರ ಒಂದು ಸ್ಟ್ಯಾಗ್ನೇಷನಿಂದ ಇವರ ಲೈಫಲ್ಲಿ ಇವಾಗ ಏನಿದು ಈ ಕೋರ್ಟಿಂದ ಏನು ನಡೀತಾ ಇದೆ ಅಥವಾ ಇವ್ರು ಏನಿನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರಲ್ಲ, ಇದರಿಂದನೇ ನಿಮ್ಮ ಒಂದು ಸ್ಟ್ಯಾಗ್ನೇಷನ್ ಅನ್ನೋದು ತುಂಬ ಇದೆ. ಲೈಕ್ ಎಲ್ಲೊಂದು ಕಡೆ ಪ್ರೊಕ್ರಾಸ್ಟಿನೇಷನ್, ಓ ಬಿಡು ಮೀಟ್ ಆಗಬೇಕಾ, ಓ ಬಿಡು ಮೀಟ್ ಆದ್ರಾಯ್ತು, ಇಲ್ಲ ಯಾವ ಥರ ಒಂದು ಡಿಸ್ಟ್ರಾಕ್ಷನ್ಸ್ ಆಗಿರ್ಬೋದು, ಬೇರೆ ಬೇರೆ ಪ್ರಯಾರಿಟೀಸ್ ಇರ್ಬೋದು ಅವರ ಲೈಫಲ್ಲಿ. I guess ಈ ಪರ್ಸನ್ ಲೈಫಲ್ಲಿ ತುಂಬ ಪ್ರಯಾರಿಟೀಸ್ ಇದೆ ಅವರ ಜೀವನದಲ್ಲಿ, ಬೇರೆ ಬೇರೆ ಪ್ರಯಾರಿಟೀಸ್ ಖಂಡಿತವಾಗ್ಲೂ ಇದೆ. ತುಂಬ ಡಿಸ್ಟ್ರಾಕ್ಟ್ ಆಗ್ತಾರೆ, ಈಸಿಯಾಗಿ ಡಿಸ್ಟ್ರಾಕ್ಟ್ ಆಗ್ತಾರೆ, ಓಕೆನಾ? ಆ್ಯಂಡ್ ತುಂಬ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಕಡೆ ಗಮನ ಕೊಡ್ತಾ ಇಲ್ಲ, ನಿಮ್ಮನ್ನು ಪ್ರಯಾರಿಟಿಯಾಗಿ ನೋಡ್ತಾ ಇಲ್ಲ, ಬೇರೆ ಬೇರೆ ಪ್ರಯಾರಿಟೀಸ್ ಇದೆ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ವಿಷಯ ಇವರ ಒಂದು ಜೀವನದಲ್ಲಿ ಟೈಮ್ ತಗೊಳ್ತಾ ಇದೆ, ತುಂಬ ಟೈಮ್ ತಿಂತಾ ಇದೆ. I don't know what is that, but ಇವರ ಲೈಫಲ್ಲಿ ಏನೋ ಒಂದು ಸಿಚುಯೇಷನ್ ಏನಿದೆ ತುಂಬ ಟೈಮ್ನ ತಿಂತಾ ಇದೆ. I guess, I don't know, I am not sure, but ಖಂಡಿತವಾಗ್ಲೂ ಅದಿದೆ, ಓಕೆನಾ? ಎಲ್ಲೋ ಒಂದು ಕಡೆ ಯಾವ ಒಂದು ಎನರ್ಜಿ ನಿಮ್ಮಿಬ್ಬರನ್ನ ತುಂಬ ಡ್ರೈನ್ ಔಟ್ ಮಾಡ್ತಿದೆ, ಅದನ್ನು ನೀವು ಒಂದ್ಸತಿ ಕಟ್ಔಟ್ ಮಾಡೋದು ತುಂಬ ಒಂದು ಬೆನಿಫಿಷಿಯಲ್ ಆಗುತ್ತೆ ಅನ್ನೋದು ನನ್ನ ಒಂದು ಸಜೆಷನ್, ಓಕೆನಾ? ಸೊ ನಿಮಗೆ ಕಾಲಿ ಕಲ್ಮಾಸ ನಾಶಿನಿ ಏನು ಹೇಳ್ತಾ ಇದ್ದಾಳೆ ಅಂತಂದರೆ, ಈ ತಾಯಿ ಏನು ಇದ್ದಾಳೆ ಮಾ ಕಾಳಿ, ಅದೊಂದು ನಮ್ಮ ಪಾಪಗಳನ್ನ ಮತ್ತು ನಮ್ಮ ಒಂದು ಇಂಪ್ಯೂರಿಟೀಸ್ ಏನಿದೆ ಅದನ್ನು ಡೆಸ್ಟ್ರಾಯ್ ಮಾಡ್ತಾಳೆ. ಈ ಪ್ರತಿಯೊಂದು ನಮ್ಮ ಪಾಪಗಳನ್ನೆಲ್ಲ ಕಳೆದೋಗುತ್ತೆ ಆ ತಾಯಿನ, ಮಾ ಕಾಳಿನ ನಾವು ನೆನೆಸ್ಕೊಂಡ್ರೆ. ಸೊ ನಿಮ್ಮ ಒಂದು ಗೈಡೆನ್ಸ್ ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಎನರ್ಜಿ ಏನಿದೆ, ಒಂದು ಟಾಕ್ಸಿಕ್ ಪ್ಯಾಟ್ರನ್ ಆಗಿರ್ಬೋದು, ನಿಮ್ಮ ಲೈಫಲ್ಲಿ ಒಂದು ಕೆಟ್ಟದ ಏನಾದ್ರು ಸಿಚುಯೇಷನ್ ನಡೀತಾ ಇದ್ರೆ ಅಥವಾ ಏನಾದ್ರು ಆಗಿದ್ರೆ ಅದನ್ನ ತಾಯಿಗೆ ಸರೆಂಡರ್ ಮಾಡಿ ಅಂತ ಹೇಳ್ತಾ ಇದ್ದಾಳೆ. ಸೊ that ನಿಮ್ಮ ಒಂದು ಎನರ್ಜಿ ಪ್ಯೂರಿಫೈ ಆಗಲಿ, ನಿಮ್ಮ ಒಂದು ಎನರ್ಜಿ ಪ್ಯೂರಿಫೈ ಆಗೋ ನೆಸೆಸರಿ ಇದೆ, ಓಕೆನಾ? ನೀವು ಯಾವಾಗ ರೆಡಿ ಇದ್ದೀರಾ ಒಂದು ನಿಮ್ಮ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್ ಅಂತಂದರೆ ನಿಮ್ಮ ಲೈಫಲ್ಲಿ ಬದಲಾವಣೆಗೆ ನೀವು ಯಾವಾಗ ತಯಾರಿರ್ತೀರಾ ಆವಾಗ ತಾಯಿ ನಿಮ್ಮ ಲೈಫಲ್ಲಿ ಎಂಟ್ರಿ ಆಗೋಕ್ಕೆ ರೆಡಿ ಇರ್ತಾಳೆ. ಎಲ್ಲ ಒಂದು ಅಟ್ಯಾಚ್ಮೆಂಟ್, ನಿಮ್ಮ ಒಂದು ಅಟ್ಯಾಚ್ಮೆಂಟ್ ಏನಿದೆ ಅದನ್ನು ಬಿಟ್ಬಿಡಿ. ನಿಮ್ಮ ಒಂದು ಶ್ಯಾಡೋ ಏನಿದೆ, ಲೈಕ್ ಒಂದು ನಮ್ಮ ಛಾಯೆ ಇರುತ್ತಲ್ಲ, ಅದನ್ನ ಫೇಸ್ ಮಾಡಿ ಅಂತ ಹೇಳ್ತಾ ಇದ್ದಾಳೆ. ಒಂದು ನನಗೆ ಅಲೌ ಮಾಡಿ, ನಿಮ್ಮನ್ನ ಕ್ಲೀನ್ ಮಾಡೋದಕ್ಕೆ ಅಲೌ ಮಾಡಿ ಅಂತ ಹೇಳ್ತಾಳೆ. ಎಲ್ಲೋ ಒಂದು ಕಡೆ ನಿಮ್ಮನ್ನೇ ಫೋರ್ಸ್ ಮಾಡ್ತೀರಾ ಪ್ರತಿಯೊಂದು ಸಿಚುಯೇಷನಲ್ಲೂ, ಅದು ಬೇಡ. ಎಲ್ಲೊಂದು ಕಡೆ ತಾಯಿ ನಿಮ್ಮ ಲೈಫಲ್ಲಿ ಎಂಟರ್ ಆಗಿ ನಿಮ್ಮ ಕಂಪ್ಲೀಟಾಗಿ ಕ್ಲೆನ್ಸ್ ಮಾಡೋದಕ್ಕೆ ನೋಡ್ತಾ ಇದ್ದಾಳೆ. ಸೊ ಹಾಗಾಗಿ ಒಂದು ಫ್ರೀಯಾಗಿ ಬಿಟ್ಬಿಡಿ, ಪ್ರಾಸೆಸ್ನ ಟ್ರಸ್ಟ್ ಮಾಡಿ, ತಾಯಿ ಮೇಲೆ ನಂಬಿಕೆ ಇಡಿ. ಅದು ಎಷ್ಟೇ ಕೆಟ್ಟದಾಗಿರ್ಬೋದು ಪರಿಸ್ಥಿತಿ, ತಾಯಿ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾಳೆ ಆ್ಯಂಡ್ ಪ್ರತಿಯೊಂದನ್ನು ಕರೆಕ್ಟ್ ಮಾಡ್ತಾ ಇದ್ದಾಳೆ. ನಿಮ್ಮ ಜೀವನದಲ್ಲಿ ಏನೇನೆಲ್ಲ ನಡೀತಾ ಇದೆ ಅದು ತಾಯಿಯಿಂದನೇ ನಡೀತಾ ಇರೋದು, ಆ ತಾಯಿನೇ ನಿಮ್ಮ ಜೀವನದಲ್ಲಿ ನಡೆಸ್ತಾ ಇರೋದು, ಓಕೆನಾ? ಸೊ ಎಸ್, ಇದಾಗಿತ್ತು ನಿಮಗೆ ಒಂದು ತಾಯಿನ ಸಂದೇಶ. ಸೊ let's see ನಿಮ್ಮ ಪರ್ಸನಿಂದ ನಿಮಗೆ ಏನು ಲವ್ ಮೆಸೇಜಸ್ ಇದೆ. So what's the message from them? What's the message from them? 1 ತೆಗಿಲ್ಲ, 3 ತೆಗಿಲ್ಲ, 5 ತೆಗಿಲ್ಲ, 3 ತೆಗಿತೀನಿ. ನೆಕ್ಸ್ಟಿಂದ ಕಾಮೆಂಟ್ ಮಾಡಿ, ಮೇಡಮ್ ಇಷ್ಟು ಲವ್ ಮೆಸೇಜಸ್ ತೆಗೀರಿ ನನ್ನ ಪರ್ಸನ್ ಕಡೆಯಿಂದ ಅಂತ. ಗೈಸ್ ಒಂದು ಬಿತ್ತು. ಓಕೆ ಓಕೆ ಓಕೆ, ಮತ್ತೆ ತೆಗಿಯೋಕ್ಕಾಗಲ್ಲ ಬಿಡಿ ಇವಾಗ. So what's the love message from my partner, my viewers partner? ನಿನ್ನ ಚಿತ್ರ ನೋಡಿ ದಿನದ ಶುಭಾರಂಭ. ಓಕೆ, ವಾವ್ ಗೈಸ್, ನಿಮ್ಮ ಫೋಟೋಸ್ನ ನೋಡಿನ ಇವರ ಡೇ ಸ್ಟಾರ್ಟ್ ಆಗುತ್ತಂತೆ, ಓಕೆನಾ? That's so cute ಅಲ್ಲ? ಓಕೆ, ನಿನ್ನ ಮನಸ್ಸು ನನ್ನದೇ ಚಿನ್ನ. <laughs> So cute. ನಿಮ್ಮ ಮನಸ್ಸು ಅವ್ರದ್ದೇ ಅಂತೆ ಗೈಸ್. ನಿನ್ನ ಮನಸ್ಸು ನನ್ನದೇ ಚಿನ್ನ ಅಂತ ಹೇಳ್ತಿದ್ದಾರೆ ನೋಡಿ, ಎಷ್ಟು ಕ್ಯೂಟಾಗಿ. Okay, what's the last message? What's the last message? Please come back. Okay, I don't know ಇದು ಯಾರ್ಯಾರಿಗಿದೆ ಅಂತ. ಎಸ್, ತುಂಬ ಜನ ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ. ಇದ್ರೆ ನಿಮ್ಮ ಪರ್ಸನ್ ನಿಮಗೆ ದಯವಿಟ್ಟು ವಾಪಸ್ ಬಾ ಅಂತ ಹೇಳ್ತಾ ಇದ್ದಾರೆ. ನೋಡಿ, ವಾಪಸ್ ಹೋಗ್ತೀರಾ, ಏನು ಮಾಡ್ತೀರಾ, ಏನು ಕತೆ ಅಂತ. ಸೊ ನಿಮ್ಮ ಪರ್ಸನ್ ಇಲ್ಲಿ ನಿಮಗೆ ವಾಪಸ್ ಹೋಗೋದಕ್ಕೆ ಹೇಳ್ತಾ ಇದ್ದಾರೆ. Will you go or not? ಇಷ್ಟ ಇದ್ದರೆ ಹೋಗಿ, ಇಲ್ಲ ಬಿಟ್ಬಿಡಿ. So it's up to you. I guess ಈ ಒಂದು ರೀಡಿಂಗ್ ಏನಿದೆ ಇದು ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ 1111 ಅಂತ ಕಮೆಂಟ್ ಮಾಡಿ, ಸೊ that ನನಗೂ ಅರ್ಥ ಆಗುತ್ತೆ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದೆ ಅಂತ. Thank you so much. Love you all. Have a great day. Bye.